TV Kannada.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ಎಲ್ಲರಿಗೂ ಒಂದು ಜೀವನದಲ್ಲಿ ಆಸೆ, ಸ್ವಪ್ನ, ಆಕಾಂಕ್ಷೆಗಳನ್ನೋದು ಬಹಳ ಚೆನ್ನಾಗಿರುತ್ತೆ. ಅದರಲ್ಲೂ ಮುಖ್ಯವಾಗಿ ನೋಡಿ, ದುಡ್ಡು ಮಾಡಬೇಕು, ಹಣ ಸಂಪಾದನೆ ಮಾಡಬೇಕು. ಇವತ್ತು ಮಾಡ್ತಾ ಇರ್ತಕ್ಕಂಥ ವ್ಯವಹಾರ, ಬಿಸ್ನೆಸ್ಸು ಮತ್ತೊಂದು ಏನೇ ಇರಲಿ, ಅದರಲ್ಲಿ ಅಗಾಧವಾಗಿ ಲಾಭ ಪ್ರಮಾಣ ಹೆಚ್ಚಳ ಮಾಡಬೇಕು. ಈ ಒಂದು ವ್ಯವಸ್ಥೆಯಲ್ಲಿ ಭಾಳಷ್ಟು ಎಫರ್ಟ್ ಹಾಕ್ತಾ ಇರ್ತಾರೆ, ಏನೇನೋ ಮಾಡ್ತಾ ಇರ್ತಾರೆ. ಮಾರ್ಕೆಟಿಂಗ್ ಇರ್ಬೋದು, ವ್ಯವಸ್ಥೆ ಇರ್ಬೋದು, ತಮ್ಮ ತಮ್ಮ ಬಗ್ಗೆ ಇರ್ತಕ್ಕಂಥ ಒಂದು ಆತ್ಮವಿಶ್ವಾಸದಿಂದ ಮುಂದೆ ಹೋಗ್ತಾನೆ ಇರ್ತಾರೆ. ಆದರೆ ಕೆಲವೊಮ್ಮೆ ಸತತವಾದಂತಹ ಸೋಲುಗಳು ಎದುರಾಗ್ಬೋದು, ಅಥವಾ ಅಂದುಕೊಂಡಂಥ ನಿರೀಕ್ಷೆ ಮಟ್ಟದಲ್ಲಿ ತಮ್ಮ ಲಾಭದತ್ತ ಜೀವನವನ್ನು ಕೊಂಡೊಯ್ಯಲಿಕ್ಕೆ ಸಾಧ್ಯ ಆಗದೇ ಇರತಕ್ಕಂಥ ಒಂದು ವ್ಯವಸ್ಥೆ. ಕನಸು ಕಾಣಬೋದು ಎಲ್ಲರೂ ಸಹ, ಹಣದ ಸಂಪಾದನೆ ಹೀಗಿರಬೇಕು, ಹಾಗಿರಬೇಕು, ಆ ರೀತಿ ಮಾಡಬೇಕು, ಹೊಸದಾಗಿ ಬಿಸ್ನೆಸ್ ಮಾಡಬೇಕು, ಇನ್ನೊಬ್ಬರ ಕೈ ಕೆಳಗಡೆ ಮಾಡ್ತಾ ಕೆಲಸ ಮಾಡ್ತಾ ಜೀವನ ಮಾಡೋದಕ್ಕಿಂತ ಸ್ವತಂತ್ರವಾಗಿ ಏನೋ ಒಂದು ಮಾಡಿ ಧನ ಸಂಪಾದನೆ ಮಾಡಬೇಕು. ಇಲ್ಲಿ ಉದ್ದೇಶದ ಗುರಿ ಏನಿದೆ, ಧನ ಸಂಪಾದನೆ. ಅದು ಯಾವುದೇ ದಾರಿಯಲ್ಲಿ ಯೋಚನೆ ಮಾಡಿದ್ರೂ ಅಲ್ಲಿಗೆ ಬರುತ್ತೆ ವಿಷಯ. ಅಧಿಕವಾದಂಥ ಒಂದು ವಿಶ್ವಾಸ, ಆತ್ಮವಿಶ್ವಾಸದಿಂದ ಹೋದರೂ ಕೂಡ ಕೆಲವೊಮ್ಮೆ ನಿರೀಕ್ಷಿತ ಮಟ್ಟದಲ್ಲಿ ತಲುಪೋದಕ್ಕೆ ಸಾಧ್ಯ ಆಗೋದಿಲ್ಲ. ಆ ಒಂದು ವ್ಯವಸ್ಥೆಯಲ್ಲಿ ಕಾಲಹರಣ ಆಗ್ತಾ ಇದೆ. ಅಥವಾ ಅದರಲ್ಲೂ ಯುವ ಸಮುದಾಯ ಹೆಚ್ಚಾಗಿ ಸ್ಟಾರ್ಟಪ್, ಹೊಸದಾಗಿ ಏನೋ ಮಾಡಬೇಕಂತೇಳಿ ಇಲ್ಲಿ ಬಂಡವಾಳದ ಸಮಸ್ಯೆ ಎದುರಾಗ್ಬೋದು, ಅಥವಾ ಆ ಒಂದು ಕಾರ್ಯಕ್ಕೆ ಬೇಕಾಗಿರತಕ್ಕಂಥ ಒಂದು ವ್ಯವಸ್ಥಿತವಾದಂಥ ಒಂದು ವಿಚಾರವನ್ನು ಸದೃಢಪಡಿಸ್ಕೊಳ್ಳಿಕ್ಕೂ ಕೂಡ ಜಾಗ, ಅನುಕೂಲತೆ, ಪರಿಸರ ಇವೆಲ್ಲದರ ಕೂಡ ಸಮಸ್ಯೆಗಳು ಎದುರಾಗ್ಬೋದು. ಮುಖ್ಯವಾಗಿ ಹಣದ ಬಂಡವಾಳ ಸಮಸ್ಯೆ ಏನಿದೆ ಅದನ್ನು ಹೆಚ್ಚಿನದಾಗಿ ಹೊರೆ ಮಾಡ್ತಾ ಇರುತ್ತೆ. ತನ್ನಲ್ಲಿ ಒಂದು ಪ್ರತಿಭೆ, ವಿಚಾರ, ವ್ಯವಸ್ಥೆ ಇದ್ದರೂ ಕೂಡ ಆ ಒಂದು ಸ್ಥಿತಿಗತಿಗಳಲ್ಲಿ ಆತ ಮುಂದೆ ಹೋಗ್ಲಿಕ್ಕೆ ಬಿಡದೇ ಇರ್ತಾನೆ. ಇದು ಅವನ ಒಂದು ದುರಾದೃಷ್ಟ ಎಂಬುದಾಗಿ ನಾವು ನೋಡ್ಬೋದಾಗಿದೆ. ಹೀಗೆ ಒಂದು ರೀತಿಯಲ್ಲಿ ವ್ಯಾಪಾರ ವ್ಯವಹಾರದಲ್ಲಿ ಬಿಸ್ನೆಸ್ ಲಾಭ ಆಗ್ತಾ ಇಲ್ಲ ಎಂಬುದಾಗಿ ಒಂದು ಕೊರಗು, ಅಥವಾ ಮನೆಯಲ್ಲಿ ಕಷ್ಟಪಡ್ತಾ ಇರ್ತಾರೆ, ಮನೆಯವರು, ಮಕ್ಕಳು, ಗಂಡ, ಹೆಂಡತಿ ಎಲ್ಲರೂ ಕಷ್ಟಪಡ್ತಾ ಇರ್ತಾರೆ. ಆದರೂ ಕೂಡ ಹಣದ ಬಾಬ್ತು ಹೆಚ್ಚಳ ಆಗೋದಿಲ್ಲ, ಹಣದ ಕಡಿಮೆ ಒಂದು ವ್ಯವಸ್ಥೆನೇ ನೋಡ್ತಾ ಇರ್ತಾರೆ. ಆರ್ಥಿಕವಾಗಿ ಅವರು ಸಕ್ಷಮವಾಗಿ ಬೆಳವಣಿಗೆ ಆಗ್ತಾ ಇರೋದಿಲ್ಲ. ಇಂಥ ಒಂದು ಸ್ಥಿತಿ, ಇಂಥ ಒಂದು ಕಲ್ಪನೆಯಲ್ಲಿ ಜೀವನ ಮಾಡ್ತಾ ಇರ್ತಾರೆ. ಈ ಒಂದು ನಿಟ್ಟಿನಲ್ಲಿ ನಾವು ನೋಡೋದಾದರೆ ಇಲ್ಲಿ ಮುಖ್ಯವಾಗಿ ನೋಡಿ, ಹಣದ ಹರಿವು ಹೆಚ್ಚಳ ಆಗಬೇಕು. ನೀವು ಅಂದುಕೊಂಡಂಥ ಸಮಯದಲ್ಲಿ ಹಣ ನಿಮಗೆ ಬರಬೇಕು. ನೀವು ಅಂದುಕೊಂಡಂತಹ ವ್ಯವಸ್ಥೆಯಲ್ಲಿ ಹೋಗಬೇಕಂದ್ರೆ ಬಂಡವಾಳ ನಿಮಗೆ ಸರಾಗವಾಗಿ ನಿಮ್ಮ ಕೈ ಸೇರಬೇಕು. ಇದಕ್ಕೆಲ್ಲ ನೋಡಿ ಆಕಸ್ಮಿಕವಾದಂಥ ಧನಲಾಭ ಅಂತ ಹೇಳ್ತೀವಿ.
ನಾವು ಅಂದ್ಕೊಂಡಿದ್ದೀವಿ, ಅಂದ್ಕೊಂಡಿದ್ದೇನೋ ಒಂದು ವಿಚಾರಗಳಿದೆ, ಹಣ ಬರಬೇಕು ಅಥವಾ ಮತ್ತೊಂದು ಏನೋ ಆಗಬೇಕು ಕೆಲಸ ಕಾರ್ಯ, ಅದಕ್ಕೆ ಬೇಕಾಗಿರ್ತಕ್ಕಂಥ ಮಾರ್ಗಕ್ಕೆ ಹಣ ಅವಶ್ಯಕತೆ ಇರುತ್ತೆ. ಅದು ಆಕಸ್ಮಿಕವಾಗಿ ನಿಮ್ಮ ಕೈ ಸೇರಬೇಕು. ಆಕಸ್ಮಿಕ ಅಂದರೆ ಅದು ಉದ್ಭವ ಆಗೋದಿಲ್ಲ, ಯಾರಾದರೂ ನಿಮ್ಗೆ ಸಹಾಯ ಮಾಡ್ಬೋದು, ಅಥವಾ ಯಾವುದೋ ಒಂದು ಕೆಲಸ ಮಾಡಿರ್ತಾರೆ ಹಿಂದೆ, ಆ ಕೆಲಸದಿಂದ ಬಂದಿರತಕ್ಕಂಥ ಉತ್ತರ ಅಂದರೆ ಹಣದ ಫಲಿತಾಂಶ ಬರ್ಬೋದು, ಯಥೇಚ್ಛವಾಗಿ ಲಾಭ ಮಾಡ್ಬೋದು. ಅಥವಾ ಎಲ್ಲೋ ಒಂದು ಕಡೆ ಯಾವುದೋ ಹಳೇದು ಶೇರ್ ಹಾಕಿರ್ತಾರೆ, ಮತ್ತೊಂದು ಹಾಕಿರ್ತಾರೆ, ಅಲ್ಲಿ ದಿಢೀರನೆ ನಿಮ್ಮ ಒಂದು ಆರ್ಥಿಕವಾದಂಥ ಚೇತರಿಕೆ ಹೆಚ್ಚಳ ಆಗ್ತಕ್ಕಂಥ ಒಂದು ವ್ಯವಸ್ಥೆ. ಇವೆಲ್ಲವನ್ನ ಕೂಡ ನಾವು ಆಕಸ್ಮಿಕ ಧನಲಾಭ ಅಂತ ಹೇಳ್ತೀವಿ. ಸುಮ್ಮನೆ ಆಕಸ್ಮಿಕ ಅಂದರೆ ಎಲ್ಲೋ ರೋಡಲ್ಲಿ ಸಿಗೋದಲ್ಲ, ದಾರಿಯಲ್ಲಿ ಸಿಗೋದಲ್ಲ. ಬರೀ ಕನಸು ಕಾಣ್ತಾ ಇದ್ದರೆ ಹಣ ಬಂದು ನಿಮ್ಮ ಮನೇಲಿ ಬೀಳೋದಿಲ್ಲ, ಅಥವಾ ಮರದಲ್ಲಿ ಗಿಡದಲ್ಲಿ ಬರೋದಿಲ್ಲ. ಇಲ್ಲಿ ವಿಷಯ ಏನಂತಂದರೆ, ನಮ್ಮ ಪರಿಶ್ರಮದ ವಿಚಾರಕ್ಕೆ ಆ ಒಂದು ನಿಟ್ಟಿನಲ್ಲಿ ಆ ಸಮಸ್ಯೆಗೆ ಅಥವಾ ಆ ವ್ಯವಸ್ಥೆಗೆ ಅನುಗುಣವಾಗಿ ಆ ಒಂದು ವೇಳೆಯಲ್ಲಿ ಸಿಗುವಂಥ ಒಂದು ಹಣದ ಸಹಾಯ, ಹಣದ ಲಾಭ, ಹಣದ ವ್ಯವಸ್ಥೆ ಇದಾಗಿರುತ್ತೆ ಆಕಸ್ಮಿಕ ಧನಲಾಭ ಎಂಬುದಾಗಿ. ಈ ಒಂದು ವ್ಯವಸ್ಥೆಯಲ್ಲಿ ತಾವು ಬಹಳಷ್ಟು ಯೋಚನೆ ಮಾಡ್ತಾ ಇರ್ತೀರ. ಅಂದರೆ ನೀವು ಒಂದು ಜೀವನ ನಡೀತಾ ಇದೆ, ಬಂದರೆ ಎಲ್ಲ ಅನುಕೂಲ ಆಗುತ್ತೆ ಅನ್ನುವಂಥ ಒಂದು ಮನಸ್ಸಲ್ಲಿ ಇರುತ್ತೆ ಸ್ಥಿತಿ. ಈ ಒಂದು ಸ್ಥಿತಿ ನಿಮಗೆ ಬೇಕು, ಹಣದ ಅವಶ್ಯಕತೆ ಪೂರೈಸ್ಕೊಳ್ಬೇಕು, ಆರ್ಥಿಕವಾಗಿ ಬೆಳವಣಿಗೆ ಆಗಬೇಕು, ನೀವು ಅಂದುಕೊಂಡಂಥ ಯೋಜನೆ, ವ್ಯವಸ್ಥೆ, ವಿಚಾರಗಳು ಕೈಗೂಡಬೇಕಂದ್ರೆ ತಾವು ಈ ತಂತ್ರವನ್ನು ಮಾಡಬೇಕು. ನೋಡಿ, ಶುಕ್ರವಾರ ದಿವಸ ಅಥವಾ ಶನಿವಾರ ದಿವಸ, ವಾರದಲ್ಲಿ ಶುಕ್ರವಾರ ಅಥವಾ ಶನಿವಾರ ಎರಡು ದಿನದಲ್ಲಿ ಯಾವುದಾದ್ರೂ ಒಂದು ಕರಿಮೆಣಸನ್ನು 5 ತಗೊಳ್ಳಿ. ಹಾಗೆ 5 ಕರಿಮೆಣಸನ್ನು ತೆಗೆದುಕೊಂಡು ನಿಮ್ಮ ತಲೆಯಿಂದ ಒಂದು 5 ಸಲನೋ ಅಥವಾ 7 ಬಾರಿನೋ ಸುತ್ತಿ, ತಲೆಯಿಂದ ಸುತ್ತಿ, ಅಂದರೆ ನಿವಾಳಿಸ್ಕೊಳ್ಳುವಂಥ ಒಂದು ವ್ಯವಸ್ಥೆಯಲ್ಲಿ ಸುತ್ತುವಂಥ ಒಂದು ವ್ಯವಸ್ಥೆ ಮಾಡಿ. ಅದಾದಮೇಲೆ 4 ಕರಿಮೆಣಸನ್ನು, ಅಂದರೆ ಒಂದು ಪೂರ್ವಕ್ಕೆ, ಒಂದು ಪಶ್ಚಿಮಕ್ಕೆ, ಒಂದು ಉತ್ತರಕ್ಕೆ, ಒಂದು ದಕ್ಷಿಣಕ್ಕೆ, ಆ ಕರಿಮೆಣಸನ್ನು ಎಸೀರಿ. ಹಾಗೆ ನಿಮ್ಮ ಕೈಯಿಂದ ಒಂದು ಒಂದು ಭಾಗದಲ್ಲಿ ಎಸೀರಿ, 4 ದಿಕ್ಕಿಗೆ 4 ಎಸೀರಿ. ಮತ್ತೊಂದು ಕರಿಮೆಣಸನ್ನು ನೀವು ಆಕಾಶಕ್ಕೆ, ಅಂದರೆ ನಿಮ್ಮ ತಲೆ ಮೇಲೆ ಆಕಾಶಕ್ಕೆ ಎಸೀರಿ. ಹೀಗೆ ಎಸೀರಿ ನಿಮ್ಮಲ್ಲಿರ್ತಕ್ಕಂಥ ದಾರಿದ್ರ್ಯ, ಅನಿಷ್ಟ ಬಾಧೆಗಳು ಹೋಗಿ ಆಕಸ್ಮಿಕವಾದಂಥ ಒಂದು ಪ್ರೇರಣೆ, ಏನು ಧನಾತ್ಮಕವಾದಂಥ ವೃದ್ಧಿ ಆಗಬೇಕು, ಧನದ ಅವಶ್ಯಕತೆ ಇದೆ, ಅದು ಕೈಗೂಡುತ್ತೆ. ಇದನ್ನು ಶುಕ್ರವಾರ ಅಥವಾ ಶನಿವಾರ ವಾರದಲ್ಲಿ ಪ್ರತಿ ವಾರ ಮಾಡ್ತಾ ಹೋಗಿ. ಖಂಡಿತ ಇದರಿಂದ ನಿಶ್ಚಿತವಾಗಿ ಫಲಿತಾಂಶ ಸಿಗುತ್ತೆ, ಧನಪ್ರಾಪ್ತಿ ಆಗುತ್ತೆ, ಹಣಕಾಸಿನ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳುವಂಥ ಶಕ್ತಿ ಸಾಮರ್ಥ್ಯ ನಿಮಗೆ ಕೈ ಹಿಡಿಯುತ್ತೆ, ಕೈಗೂಡುತ್ತೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೀನಿ. ಈ ಒಂದು ಸಣ್ಣ ಪರಿಹಾರ ಏನಿದೆ ನಿಮ್ಮ ಜೀವನದಲ್ಲಿ ಅದ್ಭುತವಾದಂಥ ಬದಲಾವಣೆ ತರೋದು ನಿಶ್ಚಿತ. ಹಾಗಾಗಿ ನಾನು ತಿಳಿಸ್ತಾ ಇದ್ದೀನಿ. ಈ ಒಂದು ವ್ಯವಸ್ಥೆಗೆ ಭಾಳಷ್ಟು ಖರ್ಚು ಮಾಡೋದು ಬೇಕಾಗಿಲ್ಲ. ಒಂದು ಒಳ್ಳೆಯ ಸ್ವರೂಪವಾಗಿ ಒಂದು ಸ್ವಲ್ಪ ಸಮಯ ನಿಗದಿ ಮಾಡಿಕೊಂಡು ತಾವು ಈ ತಂತ್ರವನ್ನು ಮಾಡಿದರೆ ಸಾಕು.
ಶೀಘ್ರಾತಿ ಶೀಘ್ರ ಫಲ ಸಿದ್ಧಿ ಆಗುತ್ತೆ. ಜೀವನದಲ್ಲಿ ಹಣಕಾಸಿನ ಬರ್ಕಾತೇನಿದೆ ಆ ಪರಿಹಾರ ಸಿಕ್ಕೇ ಸಿಗುತ್ತೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೀನಿ. ನಂಬಿಕೆ ಇಟ್ಟು ಮಾಡಿ ನೋಡಿ. ಹಾಗೆ ನೀವೇನಾದರೂ ಭೇಟಿ ಆಗೋದಿದ್ದರೆ ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಬೆಂಗಳೂರು ಬಳಿ ಇದೆ. ಕಚೇರಿ ಮತ್ತು ಮನೆ ಇದೆ, ಬಂದು ಭೇಟಿ ಆಗ್ಬೋದಾಗಿದೆ. ಫೋನಿನ ಮುಖಾಂತರ ಕೂಡ ಕೇಳ್ಬೋದು, ಸಮಾಲೋಚನೆ ಮಾಡ್ಬೋದು. ಹಾಗೆ ನಿಮಗೇನಾದರೂ ಅನಿಸಿಕೆಗಳಿದ್ದರೆ ಕಮೆಂಟ್ನಲ್ಲಿ ತಿಳಿಸ್ತಾ ಇರಿ, ಅದರ ಬಗ್ಗೆ ಮಾಹಿತಿ ನೀಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.
TV Kannada.